ಈ ಒಂದು ಇನ್ನೊಂದೆರಡು ದಿನ ಅವ್ರ ಮನೆಯಿಂದ ಎಷ್ಟು ದೂರ ಆದ್ರೆ ಅಷ್ಟು ದೂರ ಇರೋದು ಒಳ್ಳೇದಲ್ಲ. ಯಾಕಂದ್ರೆ ತಾಯಿ ಇನ್ನೂ ಕಂಪ್ಲೀಟ್ ಡೀಟೇಲ್ ಗೊತ್ತಿಲ್ಲದೆ ಇರೋಂಥ ಸಂದರ್ಭದಲ್ಲಿ ಇನ್ನೊಂದ್ಸಲ ಗಾಬರಿ ಆಗಿದ್ದ ಅವರು.
ಕೈ ಕೈ ಸರ್.
ನೀವು ಸುಮ್ಮನೆ ಕೇಳೋದು, ಸುಮ್ಮನೆ ಇರೋದಿಲ್ಲ, ಏನೋ ಪ್ರಶ್ನೆಗಳು ಕೇಳೇ ಕೇಳ್ತೀರಿ, ಅವ್ರ ಕಿವಿ ಬೀಳುತ್ತೆ. ತಂಗಿ ಗೊತ್ತು, ಇನ್ನೂ ಹೇಳಿಲ್ಲ.
ಗೊತ್ತಿದ್ರೆ ಅವ್ರು ಹೇಳ್ತಾರೆ.
ಯಾಕಂದ್ರೆ ಬಂದಿರೋ ಹೊರಟು ಹೋದ್ರೆ ಪರಿಸ್ಥಿತಿ ಏನು ಅನ್ನೋದನ್ನು ಹೇಳಾಯ್ತಾ? ಈಗ ಅಮ್ಮ ನನಗೆ ಹೇಳಿದ್ದು ಭಗವಂತನ ದಯದಿಂದ ಒಳ್ಳೆ ಸುದ್ದಿ ಬರಲಿ ಸರ್ ಅಂತ ಈಗ ಹೇಳಿದ್ರು.
ಸರ್, ಇಲ್ಲಿ ಕ್ಯಾಮ್ರಾ ನೋಡಿ ಸರ್.
ಎಷ್ಟು ಅಲ್ಲಿಂದ ಸೀದಾ ಬಂದಿದ್ವಿ, ಅಲ್ಲಿ ಏನು ಮೆಸೇಜ್ ಏನು ಕೊಟ್ಟಿಲ್ಲ. ನಾನಾಕೆ ಹೇಳಿದೆ ಅಂದ್ರೆ, ಈಗ ಅಲ್ಲಿ ಪರಿಸ್ಥಿತಿ ತೀರಾ ಆ ತಾಯಿ ಗೊತ್ತಿಲ್ಲದೆ ಇರೋಂಥ ಸಂದರ್ಭದಲ್ಲಿ ಜೋರ್ ಜೋರಾಗಿ ಅವ್ರ ಕಿವಿಗೆ ಬಿದ್ದು ಮತ್ತು ಆ ಜೀವಕ್ಕೂ ಎಫೆಕ್ಟ್ ಆಗಬಾರ್ದು. ಆ ದಿಕ್ಕಲ್ಲಿ ನೋಡಿ, ಒಟ್ಟಾರೆ ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನ ತುಳಿದು ನಿಗ್ರಹ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ತೀರ್ಮಾನ ತಗೊಂಡಿರಂತ ಈ ಸಂದರ್ಭದಲ್ಲಿ ಮೋದಿಯವರಾಗಲಿ ಅಮಿತ್ ಶಾ ಅವರಾಗಲಿ ಬಹಳ ದಿಟ್ಟ ನಿಲುವು ತಗೊಂಡು ಮುನ್ನುಗ್ಗಿದ್ರು.
ಅಣ್ಣ, ಮೊಬೈಲ್ ತೆಗಿಯಣ ಬರ್ತೀರಿ ಆ ಕಡೆ.
ಒಂದೊಂದೂವರೆ ತಿಂಗಳ ಕೆಳಗೆ ನಾನು ಅದೇ ಭಾಗಕ್ಕೆ ಹೋಗ್ಬಿಟ್ಟು ಬಂದೆ, ನಮ್ಮ ಇಡೀ ಕುಟುಂಬ ಸಮೇತ. ಏನ್ ನಾರ್ಮಲ್ ಬೆಂಗಳೂರಿನಲ್ಲಿ ಶಿವಮೊಗ್ಗದಲ್ಲಿ ಏನು ವಾತಾವರಣ ಇದೆ ಆ ರೀತಿ ವಾತಾವರಣ ಅಲ್ಲಿದೆ ಈಗ. ಅದೇ ದುರದೃಷ್ಟವಶಾತ್ ಯಾರು ಈ ದಿಕ್ಕಲ್ಲಿ ತೊಂದರೆ ಕೊಡಬೇಕು ಅನ್ನೋಂಥ ಭಾಗದಲ್ಲಿ ಇರ್ತಾರೋ ಅವರು ಮಾಡುವಂಥ ದುಷ್ಕೃತ್ಯ ಏನಿದೆ ಇದು ಅಕ್ಷಮ್ಯ ಅಪರಾಧ. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಭಾರತೀಯ ಇದನ್ನ ಕ್ಷಮಿಸೋದಿಲ್ಲ. ಇಂಥ ಸಂದರ್ಭದಲ್ಲಿ ನಾನು ನರೇಂದ್ರ ಮೋದಿ ಅವರಿಗೆ ಮತ್ತು ಅಮಿತ್ ಶಾ ಅವರಿಗೆ ನಾನು ಪ್ರಾರ್ಥನೆ ಮಾಡೋದು ಇಷ್ಟೇ. ಈಗೇನು ತಾವು ಬಹಳ ವಿಶೇಷವಾದ ಮುತುವರ್ಜಿಯನ್ನ, ಕಾಳಜಿಯನ್ನ ತಗೊಂಡು ಆ ಭಾಗದ ಜನರಿಗೆ ಒಂದು ರೀತಿಯ ಧೈರ್ಯ ಸ್ಥೈರ್ಯವನ್ನು ತುಂಬಿ ಒಂದು ರೀತಿ ಜಮ್ಮು ಕಾಶ್ಮೀರ ಒಂದು ಕಾಲದಲ್ಲಿ ಹೇಗಿತ್ತು, ಪ್ರವಾಸೋದ್ಯಮ ತಾಣವಾಗಿ ಏನು ಇತ್ತು, ಅದೇ ದಿಕ್ಕಲ್ಲಿ ತರದ ದಿಕ್ಕಲ್ಲಿ ಸಾಕಷ್ಟು ನೀವು ಯಶಸ್ವಿ ಆಗಿದ್ದೀರಿ. ಆದರೆ ಇವತ್ತಿನ ಇದೊಂದು ಘಟನೆ ಯಾವ ಆ ದುಷ್ಕೃತ್ಯವನ್ನು ನಡೆಸಿದಂಥ ವ್ಯಕ್ತಿ ಇದ್ದಾನೆ, ಆ ದುಷ್ಕೃತ್ಯ ನಡೆಸಿದಂಥ ವ್ಯಕ್ತಿ ತುಂಬಾ ಸ್ಪಷ್ಟವಾಗಿ ಕೇಳಿದ್ದಾನೆ. ಆ ಶರೀರ ಅಲ್ಲಿ ಬಿದ್ದಂತ ಸಂದರ್ಭದಲ್ಲಿ ಸ್ವತಃ ಮಂಜುನಾಥ್ ಅವರ ಶ್ರೀಮತಿ ಅವರಿಗೇನೆ ಕೇಳಿದ್ದಾರೆ, ಯಾವ ಧರ್ಮ ನಿಂದು? ಅವ್ರು ಹಿಂದೂ ಧರ್ಮ ಅಂತಿದ್ದಂಗೆನೆ ಮತ್ತೆ ಯಾಕೆ ಉಳಿಸಿದಿರಿ, ನನ್ನ ಗಂಡನ್ ಕಳ್ಸಿರೋ ಜಾಗದಲ್ಲಿ ನನಗೆ ಕಳ್ಸಿ, ನನಗೂ ಅಲ್ಲೇ ಕಳಿಸ್ಬಿಡು ಅಂತ ಹೇಳಿದಾಗ ನಿನ್ಗೆ ಯಾಕೆ ಉಳಿಸಿದೀನಿ ಅಂತಂದ್ರೆ ನರೇಂದ್ರ ಮೋದಿ ಹೋಗಿ ಹೇಳ್ಬೇಕು ನೀನು, ಇಲ್ಲಿ ಅಂಥ ಪರಿಸ್ಥಿತಿ ಇನ್ನೂ ಇದೆ, ಭಯೋತ್ಪಾದಕ ಚಟುವಟಿಕೆ ಸಾಕಷ್ಟಿದೆ, ಇಲ್ಲಿ ನಿಮ್ಮ ಜೀವಕ್ಕೂ ಕೂಡ ಸೆಕ್ಯೂರಿಟಿ ಇಲ್ಲ ಅನ್ನೋಂಥ ಒಂದು ಅಭಿಪ್ರಾಯ ಮೋದಿ ಅವರಿಗೆ ತಿಳಿಸ್ಬೇಕು. ಅದಕ್ಕೋಸ್ಕರ ನಿನ್ನನ್ನ ನಿನ್ನ ಮಗನ್ನ ಬಿಟ್ಟಿದೀವಿ ನಾವು ಅನ್ನೋಂಥ ಮಾತನ್ನ ಅವ್ರು ಹೇಳಿದಾರೆ ಅನ್ನೋಂತ ಕೇಳಿ ಇಷ್ಟು ರಾಕ್ಷಸಿ ಕೃತ್ಯ ಇನ್ನೂ ಅಲ್ಲೊಂದು ಇಲ್ಲೊಂದು ನಡೀತಾ ಇದೆಯಲ್ಲ ಅನ್ನೋಂಥ ನೋವು ತುಂಬಾ ನಮ್ಗೆ ಆಗ್ತಾ ಇದೆ. ಈಗ ಆಗಿರೋಂಥ ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಅದನ್ನ ವಿವರಕ್ಕೆ ಹೋಗಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಇನ್ನೂ ಅವ್ರ ತಾಯಿಗೆ ಪೂರ್ಣ ವಿವರ ಮಂಜುನಾಥ್ ಅವ್ರ ತಾಯಿಗೆ ಪೂರ್ಣ ವಿವರ ಇನ್ನೂ ಸಿಕ್ಕಿಲ್ಲ. ಇಂಥ ಸಂದರ್ಭದಲ್ಲಿ ಆ ಒಂದು ವ್ಯವಸ್ಥೆಯನ್ನು ಮಾಡೋ ದಿಕ್ಕಿನಲ್ಲಿ ಕೇಂದ್ರ ಸರ್ಕಾರ ತಕ್ಷಣ ಆ ಕಡೆ ಗಮನ ಕೊಡಲಿ. ಮತ್ತು ನಾನು ಏನೇ ಈಗ ಹೇಳಿದ್ರು ಕೂಡ ಇನ್ನೊಂದು ಜೀವಕ್ಕೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಾವೆಲ್ಲ ಗಮನ ಇಟ್ಕೊಂಡು ನಾವು ಹೇಳಿಕೆಗಳನ್ನು ಕೊಡಬೇಕಾಗುತ್ತೆ ಅಂತ ನನಗೆ ಅನಿಸುತ್ತೆ. ಅದಕ್ಕೆ ನಾನು ಪೂರ್ಣ ವಿವರಕ್ಕೆ ನಾನು ಹೋಗೋಕ್ಕೆ ಇಷ್ಟಪಡಲ್ಲ. ಅದನ್ನ ಕೇಂದ್ರ ಸರ್ಕಾರ ಗಮನ ಹರಿಸಿ ಆ ದಿಕ್ಕಿನಲ್ಲಿ ಆ ಕುಟುಂಬಕ್ಕೆ ಏನೇನು ಅನುಕೂಲ ಆಗುತ್ತೋ ಅನುಕೂಲವನ್ನ ತಕ್ಷಣ ಮಾಡಬೇಕು ಅನ್ನೋದು ಒಂದ್ ಕಡೆ ಹೇಳಿದ್ರೆ, ಮತ್ತೊಂದ್ ಕಡೆ ಈ ರೀತಿ ಭಯೋತ್ಪಾದಕ ಚಟುವಟಿಕೆಗಳೇನು ನಡೆಸ್ತಾ ಇದ್ದಾರೆ, ವಿಶೇಷವಾಗಿ ಹಿಂದೂ ಸಮಾಜದ ಮೇಲೆನೆ ಗುರಿ ಇಟ್ಕೊಂಡು ಏನು ಅನ್ಯಾಯ ಮಾಡಕ್ ಹೊರಡ್ತಾ ಇದ್ದಾರೆ, ಭಯೋತ್ಪಾದಕ ಚಟುವಟಿಕೆ ನಡೆಸ್ತಾ ಇದ್ದಾರೆ. ಇದು ನಾವು ಬರೀ ಜಮ್ಮು ಕಾಶ್ಮೀರದಲ್ಲ, ನಾವು ಮಂಗಳೂರಲ್ಲಿ ಇತ್ತೀಚೆಗೆ ನಡೆದಂತ ಒಂದು ಘಟನೆ ನೋಡಿದ್ವಿ. ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನರ ಮೆರವಣಿಗೆಗಳು. ಬಳ್ಳಾರಿಯಲ್ಲಿ ನೋಡಿದ್ವಿ ನಾವು ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನರ ಮೆರವಣಿಗೆಗಳು. ಇದರ ಅರ್ಥ ಭಾರತದಲ್ಲೂ ಕೂಡ ಎಲ್ಲಾ ಭಾಗದಲ್ಲೂ ಕೂಡ ನಾವು ಅಶಾಂತಿಯನ್ನು ನಿರ್ಮಾಣ ಮಾಡೋದಕ್ಕೆ ತಯಾರಿದ್ದೀವಿ ಅನ್ನೋಂಥ ಒಂದು ವ್ಯವಸ್ಥಿತ ಸಂಘಟನೆ ಈ ರಾಜ್ಯದಲ್ಲಿ, ಈ ದೇಶದಲ್ಲೂ ಕೂಡ ನಡೀತಾ ಇದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ರಾಷ್ಟ್ರಭಕ್ತರೆಲ್ಲರೂ ಕೂಡ ಒಂದಾಗಿ ಈ ಒಂದು ದುಷ್ಕೃತ್ಯವನ್ನ ನಾವೆಲ್ಲ ಖಂಡನೆ ಮಾಡಬೇಕು ಅನ್ನೋಂಥ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ಜೊತೆಗೆ ಈ ದೇಶದಲ್ಲಿ ನಾವು ಇನ್ನೂ ಜೀವಂತವಾಗಿದ್ದೇವೆ, ಈ ದೇಶದ ಸಂಸ್ಕೃತಿಯನ್ನ, ಈ ದೇಶದ ಧರ್ಮವನ್ನ ಉಳಿಸ್ತೀವಿ ಅನ್ನೋಂಥ ದಿಟ್ಟ ನಿಲುವನ್ನ ರಾಷ್ಟ್ರಭಕ್ತರೆಲ್ಲರೂ ತಗೊಳ್ಳಂತ ದಿನ ಬಹಳ ಹತ್ರ ಇದೆ ಅಂತ ನಾನು ಭಾವಿಸ್ತೇನೆ.
ಇತ್ತೀಚಿನ ದಿನಗಳಲ್ಲಿ ಸಂದೇಶ ಕೊಡ್ತಾ ಇದೆ. ಮತ್ತೆ ಒಂದು ರೀತಿಯ ಪ್ರವಾಸಿಗರು ಅಲ್ಲಿ ಅಭಿವೃದ್ಧಿ ಕೆಟ್ಟ ಸಂದೇಶ.
ಅದನ್ನೇ ಈ ರೀತಿ ನೀವು ಹೇಳಿದಂಗೆ ಕೆಟ್ಟ ಸಂದೇಶ ಹೋಗ್ಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ನಡೆದಂತ ದುಷ್ಕೃತ್ಯ ಇದು. ಈ ರೀತಿ ಒಳ್ಳೆ ಸಂದೇಶ ಹೋಗ್ಬಿಟ್ರೆ ಇಡೀ ಪ್ರಪಂಚದ ಜನ ಕಾಶ್ಮೀರಕ್ಕೆ ಬಂದು ಪ್ರವಾಸೋದ್ಯಮ ಇಷ್ಟು ಮಟ್ಟಿಗೆ ಅಭಿವೃದ್ಧಿ ಆಗಿದೆ, ಅಲ್ಲಿ ಆನಂದವಾಗಿ ನಾವು ತಮ್ಮ ಬಿಡುವಿನ ಸಂದರ್ಭವನ್ನ ನಾವು ಅಲ್ಲಿ ಕಳಿಬಹುದು ಅನ್ನೋಂಥ ಒಂದು ವಾತಾವರಣ ನಿರ್ಮಾಣ ಆಗ್ಬಾರ್ದು ಅನ್ನೋಂಥ ಉದ್ದೇಶಗಳನ್ನೇ ಈ ದುಷ್ಕೃತ್ಯ ನಡೆಸಿರಂಥ ವ್ಯಕ್ತಿಗಳು ಮಾಡಿರಂಥ ಒಂದು ಕೃತ್ಯ ಇದು. ಇದಕ್ಕೆ
ಅಮೆರಿಕದ ಉಪಾಧ್ಯಕ್ಷ ಈ ಸಂದರ್ಭದಲ್ಲೇ ಕೂಡ ಮಾಡಿದ್ದಕ್ಕೆ ಇಸ್ರೇಲ್ ಬೇರೆ
ಅಮೆರಿಕ, ಅದೇ ನಿಜ, ಅಮೆರಿಕಾದ ಉಪಾಧ್ಯಕ್ಷ ಬಂದಿರ್ಬೋದು, ಹೋಗಿರೋಂಥ ಸಂದರ್ಭದಲ್ಲಿರ್ಬೋದು, ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳಿಗೆ ಅದರಿಂದ ಒಂದು ರೀತಿಯಲ್ಲಿ ಈ ಭಯೋತ್ಪಾದಕ ಚಟುವಟಿಕೆಗಳನ್ನ ಭಾರತ ಮುಂಚೆ ಇದನ್ನ ಖಂಡನೆ ಮಾಡಬೇಕು ಅಂತ ಹೊರಟಾಗ ವಿಶ್ವಸಂಸ್ಥೆಯಲ್ಲಿ ಎಲ್ಲರೂ ನಕ್ಕರು, ಅಂತ ಪರಿಸ್ಥಿತಿ ಇವತ್ತಿಲ್ಲ ಅಂತ. ಇವತ್ತು ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರಗಳು ಕೂಡ ಅದ್ರ ಬಿಸಿ ಮುಟ್ತಾ ಇದೆ. ಈ ರೀತಿ ಭಯೋತ್ಪಾದಕ ಚಟುವಟಿಕೆ ನಡೆಸುವಂತ ಸಂಘಟನೆಗಳು ಇನ್ನು ಪ್ರಪಂಚದಲ್ಲಿ ಅಲ್ಲೊಂದು ಇಲ್ಲೊಂದು ಇದೆ, ಭಾರತ ಮುಂಚೆ ಅಂತ ಹೇಳ್ತಾ ಇದ್ದ ವಿಚಾರ ಸತ್ಯ ಅನ್ನೋದು ಪ್ರಪಂಚದ ಮುಂದೆ ಗಮನಕ್ಕೆ ಬರ್ತಾ ಇದೆ. ಇದಕ್ಕೆ ಎಲ್ಲ ರಾಷ್ಟ್ರೀಯವಾದಿಗಳು ಕೂಡ ಒಂದಾಗಬೇಕು ಅನ್ನೋಂಥ ಭಾವನೆ ಇವತ್ತು ಖಂಡಿತ ಅರ್ಥ ಆಗ್ತಾ ಇದೆ ದೇಶದ ಜನಕ್ಕೆ, ವಿಶ್ವದ ಜನಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.